ಮುದ್ದು ವೈವರ್ಸ್ ಹೇಗಿದ್ದೀರಿ? ನಮಸ್ಕಾರ. NamJagathu ಜನರಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೈವರ್ಸ್, ಹೊಸ ರೆಸಿಪಿಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡ್ಕೊಂಡು ಬರುವ ಬನ್ನಿ ವೈವರ್ಸ್. ವೈವರ್ಸ್, ನಾವು ಕುಕ್ಕರಲ್ಲಿ ಪೊಟ್ಯಾಟೊವನ್ನು ಹಾಕಿ ನೀರಾಕಿ ಮೂರು ವಿಷಲನ್ನು ಕೂಗಿಸ್ಕೊಂಡು ಬರುವ. ವೈವರ್ಸ್, ನಾವೀಗ ಇದನ್ನು ಕೂಲ್ ಆಗೋಕ್ಕೆ ಬಿಡೋಣ. ವೈವರ್ಸ್, ಇದು ಬೇಯಿಸಿದ ಆಲೂಗಡ್ಡೆಯನ್ನು ಹೀಗೆ ಹುದಿ ಹುದಿ ಮಾಡಬೇಕು ವೈವರ್ಸ್, ಬೇಯಿಸಿ ಸಿಪ್ಪೆ ತೆಗೆದಿಟ್ಟಂತಹ. ನೋಡಿ ವೈವರ್ಸ್, ಚಾಪ್ ಮಾಡಿಟ್ಟಂತಹ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಬೇಕು ವೈವರ್ಸ್. ಈ ರೀತಿ ಇಷ್ಟು ಸ್ವಲ್ಪ ಹಾಕಬೇಕು. ವೈವರ್ಸ್, ಸ್ವಲ್ಪ ಅಜ್ವಾನ ಹಾಕಬೇಕು ವೈವರ್ಸ್. ಆಲೂಗಡ್ಡೆಗೆ ಅಜ್ವಾನ ಹಾಕಿದರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ ವೈವರ್ಸ್. ಇಸ್ ಅಜ್ವಾನ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ನೋಡಿ ವೈವರ್ಸ್, ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕಬೇಕು ವೈವರ್ಸ್. ಸ್ವಲ್ಪ ಸ್ವಲ್ಪ ಅಮುಚ್ಚು ಪೌಡರ್ ಹಾಕಿ. ನೋಡಿ ವೈವರ್ಸ್, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಬೇಕು ಕ್ರಿಸ್ಪಿ ಬರೋಕ್ಕೆ. ಜಾಸ್ತಿ ಕಾರ್ನ್ಫ್ಲೋರ್ ಹಾಕಿದರೆ ಅದರದ್ದೇ ಸ್ಮೆಲ್ ಆಗುತ್ತೆ ವೈವರ್ಸ್.
ಕಾರ್ನ್ಫ್ಲೋರ್ ಯಾವುದ್ರಲ್ಲಿದೆ?
ವೈವರ್ಸ್, ನಾನು ಇಲ್ಲಿ ಕಾಲು ಕಪ್ಪಷ್ಟು ರವೆಯನ್ನು ಸ್ವಲ್ಪ ರವೆ ಹಾಕಬೇಕು. ನಿಮ್ಮ ಕ್ವಾಂಟಿಟಿಯನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬಹುದು, ಕಡಿಮೆ ಕೂಡ ಮಾಡ್ಕೊಳ್ಬೋದು ವೈವರ್ಸ್. ವೈವರ್ಸ್, ನಾನು ಅರ್ಧ ಕಪ್ಪಿನಷ್ಟು ಮೊಸರನ್ನು ತಗೊಂಡಿದ್ದೀನಿ ವೈವರ್ಸ್. ಮೊಸರನ್ನು ಹಾಕ್ಕೊಳ್ಬೇಕು.
ನೋಡಿ ವೈವಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಈಗ ಹಿಟ್ಟನ್ನು ಕಲಸ್ತಾ ಇದ್ದೀನಿ. ಈ ರೀತಿ ಹಿಟ್ಟನ್ನು ಕಲಸಬೇಕು ವೈವಸ್. ಈಗ ಹಿಟ್ಟು ಕಲಸಿ ಆಯಿತು. ಹಿಟ್ಟನ್ನು ನೆನೆಯೋಕ್ಕೆ ಬಿಡೋಣ. ಅಷ್ಟರಲ್ಲಿ ಎಣ್ಣೆ ಕಾಯೋಕ್ಕಿಡೋಣ ವೈವಸ್. ಈಗ ಎಣ್ಣೆ ಕಾದಿದ್ದೆ. ಈ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ತೆಗೆದು ವೈವಸ್ ಈ ರೀತಿ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಬೇಕು. ವೈವಸ್, ಒಂದೇ ಹಿಟ್ಟಲ್ಲಿ ಆದರೂ ಮೂರು ಟೈಪು ಮಾಡ್ಬೋದು. ಈ ಮೇಲಿಂದ ಚಾಪ್ ಮಾಡಿಟ್ಟಂತನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಇಟ್ಟರೆ ಸೂಪರ್. ಈ ರೀತಿ ಒಂದೇ ಹಿಟ್ಟಲ್ಲಿ ವೆರೈಟಿ ವೆರೈಟಿ ಮಾಡಿ ಗೆಸ್ಟಿಗೆ ಕೊಟ್ಟರೆ ಸೂಪರಾಗಿ ಎಂಜಾಯ್ ಮಾಡ್ತಾರೆ. ಇದೇನು ಗೊತ್ತಾ ವೈವಸ್? ರವಾ ಆಲೂ ಬೋಂಡಾ ವೈವಸ್. ನಮ್ಮಲ್ಲಿ ಗೆಸ್ಟ್ ಬಂದಿದ್ದಾರೆ. ಅವರು ಈ ಹೊಸ ರುಚಿಯನ್ನು ಟೇಸ್ಟ್ ಮಾಡಿ ನೋಡ್ತಾರಂತೆ. ಮಳೆಗೆ ಸೂಪರ್ ಆಗುತ್ತೆ ವೈವಸ್. ನೋಡಿ, ತುಂಬ ಜೋರು ಮಳೆ ಬರ್ತಾ ಉಂಟು ನಮಗೆ. ರವಾ ಆಲೂ ಬೋಂಡ ಇದರ ಬಗ್ಗೆ ಹೇಗಿದೆ ಟೇಸ್ಟ್ ಮತ್ತು?
ಇದು ಎಲ್ಲರೂ ಮಾಡುವಂಥ ರವಾ ಆಲೂ ಬೋಂಡ ಅಲ್ಲ, ಒಳ್ಳೆ ಫೈವ್ ಸ್ಟಾರ್ ಹೋಟೆಲಲ್ಲಿ ಸಿಗುವಂಥ ಕೈಮಾ ಅಂತ ಹೇಳ್ತಾರಲ್ಲ, ಆ ಥರ ಇದೆ ನೋಡಿ. ಒಂದೇ ಹಿಟ್ಟಲ್ಲಿ ಮಾಡಿದಂತೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದನ್ನು ನೋಡ್ತಾನೆ ಟೇಸ್ಟು. ಸ್ವಲ್ಪ ಚಟ್ನಿ, ಎಲ್ಲರೂ ಚಟ್ನಿ ಹಾಕೊಳ್ತೀರಲ್ಲ, ಇವ್ರು ನನಗೆ ಈರುಳ್ಳಿ ಚಾಪ್ ಮಾಡಿಕೊಟ್ಟಿದ್ದಾರೆ. ಹ್ಮ್ ಒಂದೇ ಹಿಟ್ಟು ಹಿಟ್ಟು ಅಂತ ಹೇಳಿದಾಗ ಟೇಸ್ಟು ಆ ಮಾಡುವ ಶೇಪಲ್ಲಿ, ಆ ಮೆಥಡಲ್ಲಿ ಟೇಸ್ಟ್ ಕೂಡ ಡಿಫ್ರೆನ್ಸ್ ಆಗುತ್ತೆ. ಇದೊಂದು ಹೊಸ ವಿಷಯ ನಾನು ಇವತ್ತು ಕಲಿತೆ. ಇದ್ರ ಟೇಸ್ಟೇ ಬೇರೆ, ಇದ್ರ ಟೇಸ್ಟೇ ಬೇರೆ.
ಇದು
ಇದನ್ನು ಕೊಟ್ಟಿದ್ದಾರೆ. ಹ್ಮ್ ಈ ಸೇಮ್ ಗೋಧಿಗಳೆಲ್ಲ ಹಾಕ್ತಾರಲ್ಲ, ಅದೇ ತಿಂದಾಗುತ್ತೆ. ಟೇಸ್ಟ್ ಏನು ಡಿಫ್ರೆಂಟು.
ಬಹಳ ಚೆನ್ನಾಗಿದೆ. ನಾನು ಅಗಿತಾ ಇಲ್ಲ, ನುಂಗ್ತಾ ಇದ್ದೆ ನಾನು. ಅಷ್ಟು ಆಸೆ ಆಗ್ತದೆ ತಿನ್ನೋಕೆ. ಟೇಸ್ಟಿ ಟೇಸ್ಟಿ ಟೇಸ್ಟಿ. ಮೇಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿ, ಒಳಗೆ ಸ್ಮೂತ್ ಸ್ಮೂತ್ ಆಗಿ ಏನು ಚೆನ್ನಾಗಿದೆ ಅಂತೀರಾ. ಊಟಕ್ಕೆ ಸೈಡ್ ಡಿಶು, ಈವ್ನಿಂಗ್ ಸ್ನ್ಯಾಕ್ಸು, ಮಕ್ಕಳಿಗೆ ಬಾಕ್ಸಿಗೆ, ಲಂಚಿಗೆ, ಆಲ್ ಇನ್ ಒನ್ ಎಲ್ಲದಕ್ಕೂ. ನಿಜ, ನಾನು ವರ್ಣನೆ ಮಾಡ್ತಾ ಇಲ್ಲ, ಅತಿಶಯೋಕ್ತಿ ಇಲ್ಲ. ಎಷ್ಟು ಚೆನ್ನಾಗಿದೆ ಅಂತೀರಾ ಈ ಟೇಸ್ಟು. ಆಹಾ, ಹ್ಮ್ ಯಮ್ಮಿ ಯಮ್ಮಿ. ಹ್ಮ್
ಅಂತ ಹೇಳುತ್ತಾ ನಾನು ಮುಂದೆ ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬರ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್.
ಯಾವ್ದು ಮೊದಲು ತಿನ್ಬೇಕು, ಯಾವ್ದು ಮೊದಲು ತಿನ್ಬೇಕು ಗೊತ್ತಾಗಲ್ಲ.
ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.